ಚಾರಣ ಕಾರ್ಯಕ್ರಮಗಳಿಗೆ ನಮ್ಮ ಮಳೆನಡಿಗೆ ಕಾರ್ಯಕ್ರಮ ಹೇಗೆ ವಿಭಿನ್ನ ಅನ್ಸ್ಕೊಳ್ಳುತ್ತೆ ಅಂತ ಹೇಳಿದ್ರೆ, ಹಲವಾರು ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇದೆ. ಇಲ್ಲಿ ನಡೆಯುವಂತ ಕಾರ್ಯಕ್ರಮಗಳು ತುಂಬಾನೇ ಅರ್ಥಪೂರ್ಣ ಕಾರ್ಯಕ್ರಮಗಳಾಗಿರ್ತವೆ. ಹಾಗೂ ಮಳೆನಡಿಗೆ ಕಾರ್ಯಕ್ರಮ ಒಟ್ಟಾರೆ ಅವರ ಅನಿಸಿಕೆಗಳನ್ನ ಹಂಚಿಕೊಳ್ಳಲಿದ್ದಾರೆ. ಬನ್ನಿ.
ಭಾವನಾತ್ಮಕವಾಗಿ ಓದ್ಕೊಂಡು ಭಾವನಾತ್ಮಕವಾಗಿ ಚಾರಣ ಮಾಡಿದ್ವಿ. ತುಂಬ ನನಗೆ ತೇಜಸ್ವಿ ದಕ್ಕಿದ್ದು PUCನಲ್ಲಿದ್ದಾಗ ಅವರ ಕಾರ್ಗೋಲೋ ಕಾದಂಬರಿ ನಮಗೆ ಸಿಲೆಬಸ್ ಅಲ್ಲಿತ್ತು. ಹಾಗಾಗಿ ಅಲ್ಲಿಂದ ಓದಕ್ಕೆ ಶುರು ಮಾಡಿದ್ದು. ಅವತ್ತು ನನ್ನ ತಲೆ ಒಳಗಡೆ PUCನಲ್ಲಿ ತಲೆ ಒಳಗಡೆ ಹೋದಂಥ ಮಂದಣ್ಣ, ಹಾರುವ ಓತಿ ಇವುಗಳೆಲ್ಲ ಇನ್ನೂ ಹಾಗೇ ಇದೆ. ಮಹಾಯುದ್ಧದ ಸೀರೀಸು ನಮ್ಮ ಎಲ್ಲ ಮಕ್ಕಳಿಗೂ ಓದಿಸ್ಬೇಕಾದಂತಹ ಕೃತಿಗಳು. ಯಾಕೆಂದ್ರೆ ಯುದ್ಧ ಅಂದ್ರೆ ನಾವು ಬೇರೆ ಥರನೇ ಪಾಠ ಮಾಡಿರ್ತಾರೆ ಮೇಷ್ಟ್ರುಗಳು, ಬೇರೆ ಥರನೇ ಅವ್ರನ್ನ ಗ್ರಹಿಸಿರ್ತೀವಿ. ಆದ್ರೆ ಆ ಮಹಾಯುದ್ಧದ ಮಧ್ಯದಲ್ಲಿ ಎಷ್ಟೊಂದು ಮಾನವೀಯತೆ ಘಟನೆಗಳು ಇದಾವೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು ಅಂದ್ರೆ ತೇಜಸ್ವಿಯವರ ಮಹಾಯುದ್ಧದ ಸೀರೀಸ್ಗಳನ್ನೇ ಓದಬೇಕು.
ತೇಜಸ್ವಿಗೆ ಒಂದು ಇದಿತ್ತು, ಏನು ಅವ್ರಿಗೆ ಕುವೆಂಪು ಇವರಿಂದ ಪ್ರಭಾವದಿಂದ ಬಿಡಿಸ್ಕೊಳ್ಳುವಂತಹ ಆಸೆ ಇತ್ತು ಅವರಿಗೆ. ಮಿಲೇನಿಯರ್ ಸೀರೀಸ್ ಆಗಿರಬಹುದು, ಅವರ ಇದು ಪ್ರವಾಸ ಕಥನಗಳು, ಅವರ ವೈಜ್ಞಾನಿಕ ಬರಹಗಳು ಈಗ ಮಕ್ಕಳಿಗೆ ಅದು ರುಚಿಸಲ್ಲ. ಆ ಮಕ್ಕಳಿಗೆ ಹುಡುಕಾಟದ ಅನುಭವನೇ ಇಲ್ಲ, ಅವರಿಗೆಲ್ಲ ಡೈರೆಕ್ಟ್ ಸಿಗುತ್ತೆ, ಆದ್ರೆ ಅನುಭವಿಸುವಂತಹ ತಾಳ್ಮೆ ಇಲ್ಲ.
ಈ ಮೂರನ್ನು ಅಂದ್ರೆ ವೈಚಾರಿಕ ಪ್ರಜ್ಞೆ, ವೈಜ್ಞಾನಿಕ ಚಿಂತನೆಗಳು ಹಾಗೂ ಪರಿಸರ ಪ್ರಜ್ಞೆಯನ್ನ ತನ್ನ ಓದುಗರಿಗೆ ದಾಟಿಸಿದಂತಹ ಅಪರೂಪದ ಲೇಖಕ ತೇಜಸ್ವಿ ಅಂತ ಹೇಳ್ಬೋದು. ವಿಶ್ವ
ಚಾರಣ ತುಂಬ ಎಲ್ಲರಿಗೂ ಇಷ್ಟ ಆಗಿದೆ. ಅದು ಆ ಜಿಗಣೆಗಳ ಕಾಟದ ನಡುವೆಯೂ ಕೂಡ. ಬಟ್ ಅದು ಕೂಡ ಒಂದು ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್. ಯಾಕೆಂದ್ರೆ ಜಾಸ್ತಿ ಜಿಗಣೆ ಕಚ್ಕೊಂಡಿರೋದೇ ನಾನು. <laughs>
ಕರಿಯಪ್ಪ ಎಂಟ ಇಬ್ಬರು ಇನ್ನೊಂದೆರಡು ಮಾರು ಮುಂದುವರಿದರು. ಕೋತಿ ಇನ್ನೊಮ್ಮೆ ಇಸ್ ಎಂದಿತು. ಅದರ ಪಕ್ಕೆಗಳ ಬಳಿ ಪವಾಡದಂತೆ ಎರಡು ರೆಕ್ಕೆಗಳು ಬೆಳ್ಳಗೆ ಬಿಚ್ಚಿಕೊಂಡವು. ತೇಲಿ ಒಂದಿಷ್ಟು ಹಕ್ಕಿಗೆ ಒಂದಿಷ್ಟು ಹಸಿರಿಗೆ ನಮ್ಮೊಳಗೆ ಜಾಗ ಕೊಟ್ಟರೆ ಫೋಟೋ ತೆಗೆಯಲು ತೇಜಸ್ವಿ ಬಂದೇ ಬರುತ್ತಾರೆ ಅಂತ.
ನಾನು ಫಸ್ಟ್ ಟೈಮ್ ಬಂದಿದ್ದು, ಬಟ್ ತುಂಬ ಇಷ್ಟ ಆಯಿತು. ನಾನು ಅಲೆಮಾರಿಯ ಅಂಡಮಾನ್ ಮತ್ತು ಮಹಾನದಿ ನೈಲ್ ಬುಕ್ಕಿಂದ ಒಂದು ಪ್ಯಾರಾ ಓದ್ತೀನಿ. ಈ ಬುಕ್ ಓದಿದ್ಮೇಲೆ ಇನ್ಫ್ಲೂಯೆನ್ಸ್ ಆಗಿ ಅಂಡಮಾನ್ಗೆ ಹೋಗಿ ಬಂದೆ. ಒಂದು ವಂಡೂರ್ ಅಂತ ಒಂದು ಬೀಚ್ ಇದೆ, ಅಲ್ಲಿ ಕುತ್ಕೊಂಡು ಮೀನು ಹಿಡ್ದಿದ್ದು, ರೀಲು ಗಾಳ ಎಲ್ಲ ತಗೊಂಡೋಗಿ ಮೀನು ಹಿಡ್ದಿದ್ದು, ಅದೆಲ್ಲ ಸ್ಟೋರಿ ಓದಿದ್ದೆ. ಆ್ಯಂಡ್ ಅದನ್ನೇ ಇಮ್ಯಾಜಿನ್ ಮಾಡಿಕೊಂಡು ನಾನು ವಂಡೂರ್ ಬೀಚ್ಗೆ ಹೋಗಿ ಅಲ್ಲೇ ಒಂದು ಅರ್ಧ ದಿನ ಕಳೆದು ಈ ಬುಕ್ ತೊಗೊಂಡು ಹೋಗಿ ಓದಿ ಓದಿ ಕೂಡ ವಾಪಸ್ ಬಂದಿದ್ದೀನಿ. ಸೊ ಅದಕ್ಕೆ ಇದು ಸ್ವಲ್ಪ ಸ್ಪೆಷಲ್ ಬುಕ್.
ಇದು ಪಾಕಕ್ರಾಂತಿ ಅಂತ. ಸೊ
ಹೆಜ್ಜೆ ಮೂಡದ ಹಾದಿ ಅಂತ, ಅದರಲ್ಲಿ ಕಾಡು ಕೋಳಿಗಳು ಮತ್ತು ಚಿಟ್ಟು ಕೋಳಿಗಳ ಬಗ್ಗೆ. ನಮ್ಮ ಬೇಲಿಯೊಳಗೆ ಬದುಕುತ್ತಿದ್ದ ನಾಲ್ಕಾರು ಕೋಳಿಗಳಿಗೆ ರಕ್ಷಣೆ ಕೊಡಲು ಸಾಧ್ಯವಾಗದಿದ್ದ ನಾನು ಸಹ್ಯಾದ್ರಿ ಕಾಡುಗಳ, ಹಿಮಾಲಯದ ಕಾಡುಗಳ ಯೋಗಕ್ಷೇಮ ನೋಡುವವನಂತೆ ಮಾತಾಡುವುದು ನಿಸ್ಸಹಾಯಕ ಕ್ಷುದ್ರ ಜೀವಿಯೊಬ್ಬನ ಬೂಟಾಟಿಕೆಯಂತೆ ಕಂಡಿತು.
ಕ್ರಿಮಿ ಕೀಟಗಳು, ಚಿಟ್ಟೆ ಅಥವಾ ನೀವು ಹೇಳಿದ ಹಾಗೆ ಚಿಟ್ಟುಕೋಳಿ, ಕಾಡುಕೋಳಿ, ಅವುಗಳನ್ನೂ ಕೂಡ ನಾವು ಸಂರಕ್ಷಿಸಬೇಕು. ಅವುಗಳ ಮಹತ್ವವನ್ನ ತೇಜಸ್ವಿ ಅವರು ತಮ್ಮ ಕಥೆಗಳ ಪರಿಸರ ಅಂತ ಹೇಳಿದ್ರೆ ಅಲ್ಲಿ ಒಂದು ಕ್ರಿಮಿಯೂ ಮುಖ್ಯ, ಹಾಗೆ ದೊಡ್ಡ ದೊಡ್ಡ ಮೃಗಗಳು ಮುಖ್ಯ ಅನ್ನೋದನ್ನ ತೇಜಸ್ವಿ ಅವರು ಹೇಳಿರ್ತಕ್ಕಂಥದ್ದನ್ನ ಮತ್ತೆ ನೀವು ನಮಗೆ.
ಕೆಲವು ಪ್ರಸಂಗಗಳನ್ನ ನಾವು ತೇಜಸ್ವಿ ಬಗ್ಗೆ ಹೇಳಿದಾಗ ಅವರ ವ್ಯಕ್ತಿಗಿಂತ ಅವರ ವ್ಯಕ್ತಿತ್ವ ನಮಗೆ ತುಂಬಾ ಇಂಪಾರ್ಟೆಂಟ್. ಹೋಗೋಣ ಸರಿ ಆಯ್ತು ಅಂತೇಳಿ ತೇಜಸ್ವಿ ಜೊತೆಗೆ ಅವ್ರ ಸ್ನೇಹಿತರು ಮೀನಿಗೆ ಹೋಗ್ತಾರೆ. ಸೊ ಯಶೋಧರು ಗಾಣ ಹಾಕ್ತಾರೆ, ಮೀನು ಬರೋದೇ ಇಲ್ಲ. ಸೊ ಮೀನು ಸಿಗೋದೇ ಇಲ್ಲ. ಅವ್ರಿಗೆ ಜೋಬಿಗೆ ಒಂದು ಕೈ ಹಾಕ್ಬಿಟ್ಟು ಒಂದು ತಗೊಂಡು ಒಂದು ಪೇಪರ್ ಮುದ್ದೆ ಮಾಡಿ ಹಿಂಗೆ ಬಿಸಾಡ್ತಾರೆ. ಸೊ ಮೀನು ಏನು ಅನ್ಕೊಳ್ಳೋದು, ಏನೋ ಹಾಕಿ ತಿನ್ನಕ್ಕೆ ಹಾಕಿದ್ದಾರೆ ಅಂತೇಳಿ ಆ ಮೀನು ಬರುತ್ತೆ. ಸೊ ಮೀನು ಬಂದಾಗ ಹಾಗೆ ಯಾರು ಬರ್ಬೇಕಾದ್ರೆ ಕೇಳ್ತಾರೆ, ಏನು ಹಾಕಿದ್ದು ಪೇಪರು. ಆ ಪೇಪರ್ ತೆಗೆದು ನೋಡಿದ್ರೆ ಅವ್ರದ್ದು ಡೆಲ್ಲಿಗೆ ಹೋಗೋ ಫ್ಲೈಟ್ ಟಿಕೆಟ್ ಅದು. ಡೆಲ್ಲಿಗೆ ಹೋಗೋ ಫ್ಲೈಟ್ ಟಿಕೆಟ್ ಆ ಪೇಪರ್ ಮುದ್ದೆ ಮಾಡಿ ಹಾಕಿದ್ರು. ಸೊ ಅದು ಯಾಕೆ ಹಾಕಿದ್ರು ಅಂದ್ರೆ, ಯಾಕಪ್ಪ ಹಿಂಗೆ ಬಿಸಾಡಿದೆ ತೇಜಸ್ವಿ ಅಂತ ಕೇಳೋದಕ್ಕೆ ತೇಜಸ್ವಿ ಏನ್ ಹೇಳಿದ್ರೆ,
ತೇಜಸ್ವಿ ಒಂದು ವಿಸ್ಮಯ, ಕಾಡಿನ ಸಂತ ಆತ. ನಾಗತಿಹಳ್ಳಿ ಚಂದ್ರಶೇಖರ್ ಅವರು ಒಂದು ಸ್ಟುಡಿಯೋದಲ್ಲಿ ಒಂದು ರೆಕಾರ್ಡಿಂಗ್ ಮಾಡ್ತಾ ಇರ್ತಾರೆ. ಆಗ ಒಂದು ಕರೆ ಬರುತ್ತೆ, ತೇಜಸ್ವಿ ಅವರು ತೀರ್ಕೊಂಡ್ಬಿಟ್ರು ಅಂತೇಳಿ. ಅವ್ರಿಗೊಂದು ಮಾತು ನೆನಪಾಗುತ್ತೆ, ಜಗತ್ತಿನ ಹಿಂದೆ ಸಾವಿರಾರು ಜನ ಹೋಗೋದು ದೊಡ್ಡ ಸಂಗತಿ ಅಲ್ಲ, ಒಬ್ಬ ವ್ಯಕ್ತಿ ಹಿಂದೆ ಇಡೀ ಜಗತ್ತು ಹೋಗೋದು ಮಹತ್ವದ ಸಂಗತಿ. ಆ ರೀತಿ ತೇಜಸ್ವಿ ಬದುಕಿದ್ರು ಅಂತೇಳಿ ಒಂದು ಮಾತನ್ನು ಹೇಳ್ತಾರೆ ಅವರು. ತೇಜಸ್ವಿ ಅಂತ ತಗೊಂಡ್ರೆ ಯಾವ್ದ್ರಲ್ಲಿಲ್ಲ ತೇಜಸ್ವಿ ಒಳ್ಳೆ ತಂತ್ರಜ್ಞ, ತಂತ್ರಾಂಶ, ಕನ್ನಡ ತಂತ್ರಾಂಶಕ್ಕಾಗಿ ಸಾಕಷ್ಟು ಕೆಲಸವನ್ನ ಮಾಡಿದಂಥವ್ರು. ಆ ಕನ್ನಡ ತಂತ್ರಾಂಶ ಹೇಗಿರುತ್ತೆ ಅಂತ ಕೂಡ ಗೊತ್ತಿರಲ್ಲ. ಅಂತಹ ತೇಜಸ್ವಿ ಕೊನೆಗೆ ಕುವೆಂಪು ತಂತ್ರಾಂಶಕ್ಕೆ ಸಾಕಷ್ಟು ತಮ್ಮದೇ ಆದ ಕೊಡುಗೆಯನ್ನು ಕೊಡ್ತಾರೆ. ಯೂನಿವರ್ಸಿಟಿನಲ್ಲಿ ಇದ್ದಾಗ ಇಂಗ್ಲೀಷಲ್ಲಿ ಎಲ್ಲರೂ ಕೂಡ ತೇಜಸ್ವಿಯವರ ಸಹಪಾಠಿಗಳು ತುಂಬಾ ಜನ ಫೇಲ್ ಆಗಿರ್ತಾರೆ. ಕೆಲವೇ ಕೆಲವು ಮಂದಿ ಮಾತ್ರ ಪಾಸ್ ಆಗಿರ್ತಾರೆ. ತೇಜಸ್ವಿ ತುಂಬಾ ಕಡಿಮೆ ಅಂಕ ತಗೊಂಡು ಪಾಸ್ ಆಗಿರ್ತಾರೆ. ಕುವೆಂಪು ಅವರು ಎಲ್ಲ ಆನ್ಸರ್ ಶೀಟ್ಸ್ನೆಲ್ಲ ತರಿಸ್ಕೊಂಡು ಕೇಳ್ತಾರೆ, ನೋಡ್ತಾರೆ ಏನಾಗಿದೆ ಅಂತ ಹೇಳ್ಬಿಟ್ಟು. ತೇಜಸ್ವಿಯನ್ನ ಕರೀತಾರೆ, ಹೇಳ್ತಾರೆ, ಏನು ಅಂತ ನೀವು ಓದ್ತೀರಯ್ಯ, ನೀವು ಏನು ಅಂತ ಎಕ್ಸಾಮ್ ಬರೀತೀರಾ, ನಾನಾಗಿದ್ರೆ ನೀನು ಪಾಸೇ ಮಾಡ್ತಾ ಇರ್ಲಿಲ್ಲ ಅಂತ ಹೇಳ್ತಾರೆ. ಯಾಕಣ್ಣ ಏನಾಯ್ತು ಅಂದ್ರೆ, HE he SHE she ಬರೇ ಕಡೆಗೆಲ್ಲ ನಮ್ಮ ತೇಜಸ್ವಿ HI ಮತ್ತೆ SHI ಬಳಸಿರ್ತಾರೆ. ಹಾಗಾಗಿ ನಾನಾಗಿರೋ ನಿನ್ನ ಖಂಡಿತ ಪಾಸ್ ಮಾಡ್ತಾ ಇರಲಿಲ್ಲ ಅಂತ ಹೇಳ್ತಾರೆ. ಇಂಗ್ಲೀಷ್ ಅಂದ್ರೆ ತೇಜಸ್ವಿಗೆ ಅಷ್ಟ ಆಗ್ತಾ ಇರಲಿಲ್ಲ. ಆದ್ರೆ ಎಷ್ಟು ಒಳ್ಳೆ ಅದ್ಭುತವಾದಂತಹ ಸಾಲುಗಳನ್ನ ಇಂಗ್ಲೀಷ್ನಲ್ಲಿ ಕೊಟ್ಟಿದ್ದಾರೆ. ಇವರ ಸಾಕಷ್ಟು ಕೃತಿಗಳು ಇಂಗ್ಲೀಷಿಗೆ ಅನುವಾದ ಆಗಿದೆ. ಆ ರೀತಿ ತೇಜಸ್ವಿ ಬದುಕಿದ್ದಂಥವ್ರು.
ಎಲ್ಲರೂ ತೇಜಸ್ವಿ ಅವ್ರನ್ನೇ ಯಾಕೆ ನೆನೀತಾರೆ ಇವತ್ತಿನ ಯುವ ಜನತೆ ಅಂತಂದ್ರೆ, ತೇಜಸ್ವಿ ಅವರು ಯಾವ ಕ್ಷೇತ್ರದಲ್ಲಿ ಅವರ ಹೆಜ್ಜೆ ಗುರುತಿಲ್ಲ ಅಂತ ಹೇಳಂಗೇ ಇಲ್ಲ. ಇವತ್ತು ಅವ್ರು ಕೇವಲ ಪರಿಸರ ಪ್ರೇಮಿಯಾಗಿರ್ಲಿಲ್ಲ, ಅವರೇ ಸ್ವತಃ ಕೃಷಿ ಮಾಡ್ತಿದ್ರು. ಕೆಲವು ಟೈಮಲ್ಲಿ ಅವರು ರೈತರ ಸಮಸ್ಯೆ ಬಗ್ಗೆನೂ ಧ್ವನಿ ಎತ್ತಿದ್ದಾರೆ. ಪ್ಲಾಸ್ಟಿಕ್ ಬಳಕೆಯಿಂದ ಬಿದಿರು ಬೇಡಿಕೆ ಕಡಿಮೆಯಾಗಿ ಅವರು ತಮ್ಮ ಜೀವನ ಕಟ್ಕೊಳ್ಳಿಕ್ಕೆ ಎಲ್ಲಾ ಕಡೆ ವಲಸೆ ಹೋಗಿ ಆ ಹಳ್ಳಿನೇ ಅವಸಾನ ಆಯ್ತು. ಅದೇ ತರ ಈಗ ನಾವು ಹೋಗಿದ್ದು ಬಿದಿರು ತಳ ಎರಡೇ ಎರಡು ಮನೆ ಇರೋದು. ಆದ್ರೆ ಕಾರಣ ವಿಭಿನ್ನ, ಇಲ್ಲಿ ಕಾರಣ ಬೇರೆ ಇರ್ಬೋದು, ಇದು ಎರಡು ಮನೆ ಉಳ್ಕೊಳ್ಳಿಕ್ಕೆ. ಬಟ್ ಇವತ್ತಿಗೂ ಪ್ರಸ್ತುತ ಅವತ್ತು ಅವ್ರ ಸುತ್ತಮುತ್ತ ನಡೆದಂತ ಘಟನೆಗಳನ್ನೂ ಸಣ್ಣ ಸಣ್ಣ ವಿಚಾರಗಳು ಎಷ್ಟು ದೊಡ್ಡ ಕ್ರಾಂತಿ ಕಾರಣ ಆಗುತ್ತೆ ಅಂತ ಅವರು ತುಂಬಾ ಸರಳವಾಗಿ ಹೇಳಿದ್ದಾರೆ.
ಮಿಸ್ಸಿಂಗ್ ಲಿಂಕ್ ಅಂತೇಳಿ, ಓಕೆನಾ? ಅದರಲ್ಲಿ ನಾವು ಬಯಾಲಜಿಲಿ 4-5 ವರ್ಷಗಟ್ಟಲೆ ಓದಿರ್ತೀವಿ, ಅದು ಅರ್ಥ ಆಗಿದ್ದಿಲ್ಲ ನಮಗೆ. ನಿಜವಾಗ್ಲೂ ಹೇಳ್ಬೇಕಂತ ಹೇಳಿದ್ರೆ ಆ ಮಿಸ್ಸಿಂಗ್ ಲಿಂಕ್ ಬುಕ್ಕಲ್ಲಿ ಆ ಮಾನವ ಹೆಂಗ್ ಹುಟ್ಟಿದ, ಮಾನವ ವಿಕಾಸದ ಪೂರ್ತಿ ಸಂಪೂರ್ಣವಾಗಿ ಅದರಲ್ಲಿ ವಿವರಣೆ ಕೊಟ್ಟಿದ್ದಾರೆ, ಓಕೆನಾ? ಆ ಬುಕ್ಕನ್ನ ಓದಿದಾಗ ನನಗೆ ಅರ್ಥ ಆಯ್ತು. 4 ವರ್ಷ ಬಯಾಲಜಿ ಅದರಲ್ಲೆಲ್ಲ ಓದೋದ್ಕಿಂತ ಈ ಮಿಸ್ಸಿಂಗ್ ಬುಕ್ ಅವಾಗಲೇ ಸಿಕ್ಬಿಟ್ಟಿದ್ರೆ ಆ ಬಯಾಲಜಿಯಲ್ಲಿ ನಾನು ಯಾವತ್ತಿದ್ರು ವೀಕು, ಅದ್ರಲ್ಲಿ ಚೆನ್ನಾಗಿ ಮಾರ್ಕ್ಸ್ ತಗೊಳ್ತಿದ್ದಲ್ಲ ಅಂತ. ಪೂಚಂಟಿ ಅವ್ರನ್ನ ಅವ್ರದ್ದು ಬಗ್ಗೆ ಗೊತ್ತಿರಲಿಲ್ಲ. ಆಮೇಲೆ ಇಲ್ಲಿ ಬಂದಾಗ ಕೇಳಿದೆ, ಅವಿನಾಶ್ ಸರ್ ಅವ್ರನ್ನೇ ಕೇಳಿದೆ, ಸರ್ ಅವರು ಬೇಸಿಕಲಿ ಏನ್ ಮಾಡಿರೋದು ಅಂತ. ಅವ್ರು ಹೇಳಿದ್ರು ಆರ್ಟ್ಸ್ ಮಾಡಿರೋದು, MA ಮಾಡಿರೋದು. ಅವಾಗ ನಿಜವಾಗ್ಲೂ ನಾನು ಶಾಕ್ ಆದೆ. ಯಾಕೆ ಅಂತ ಹೇಳಿದ್ರೆ ಒಬ್ಬ ಆರ್ಟ್ಸ್ ಮಾಡಿರೋಂಥ ವ್ಯಕ್ತಿ ಆ ವಿಜ್ಞಾನದ ಬಗ್ಗೆ ಅಷ್ಟು ಸಂಪೂರ್ಣವಾಗಿ ವಿವರವಾಗಿ ಬರೀತಾರೆ ಅಂತ ಹೇಳಿದ್ರೆ ಅದು ಅಸಾಧ್ಯ.
ನನಗೆ ಸ್ವಲ್ಪ ನಾನು ಅವಾಗ ಕನ್ನಡ ಬುಕ್ಸ್ ಓದ್ಲಿಕ್ಕೆ ಕಮ್ಮಿ ಮಾಡಿದೆ, ಇಲ್ಲಿ ಇಂಗ್ಲೀಷಲ್ಲಿ ಹೋಲ್ಡ್ ಹೋಗುತ್ತೆ ಅಂತ ಹೇಳಿ. ಸೊ ಅವಾಗ ಸ್ಟಾರ್ಟಿಂಗ್ ನನಗೂ ಸ್ವಲ್ಪ ಹೆದರಿಕೆ ಇತ್ತು, ಎಲ್ಲಿ ಕನ್ನಡ ತುಂಬಾ ಓದ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಇಂಗ್ಲೀಷಲ್ಲಿ ಹೋಲ್ಡ್ ಹೋಗುತ್ತೆ ಅಂತ. ಬಟ್ ಈಗ ಅಷ್ಟು ಏನು ಪ್ರಾಬ್ಲಮ್ ಇಲ್ಲ. ಸೊ ಹಾಗಾಗಿ ಎಲ್ಲರೂ ಆದಷ್ಟು ಕನ್ನಡ ಬುಕ್ಸ್ ಅನ್ನ ಓದ್ಬೇಕು. ಒಂದು ಎಕ್ಸಿಬಿಷನ್ಸಿಗೆ ಹೋದ್ರೆ ಒಂದು ನಾನು ಓದ್ಲಿ ಬಿಡ್ಲಿ, ಒಂದಾದ್ರೂ ಕನ್ನಡ ಬುಕ್ಸ್ ನಾನು ಪರ್ಚೇಸ್ ಮಾಡೇ ಮಾಡ್ತೀನಿ. ಆಯ್ತಾ? ಎಲ್ಲರೂ ಕನ್ನಡ ಓದಿ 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 ಅಂತ ಹೇಳ್ತಾರೆ. ಆದ್ರೆ ಆ ಕನ್ನಡನ ಓದಿದ ಮೇಲೆ ಅದರಿಂದ ಉದ್ಯೋಗ ಹೇಗೆ ಪಡ್ಕೋಬೇಕು, ಆಪರ್ಚುನಿಟೀಸ್ ತುಂಬಾ ಕಮ್ಮಿ ಇದೆ. ಸೊ ಹಾಗಾಗಿ ಅದ್ರ ಬಗ್ಗೆನೂ ಸ್ವಲ್ಪ ಗೌರ್ಮೆಂಟ್ಸ್ ಏನಾದ್ರೂ ಅವ್ರ ಕಡೆಯಿಂದ ಏನಾದ್ರೂ ಸ್ಪೆಸಿಫಿಕಲಿ those ಯಾರಾದ್ರೂ MA ಇನ್ ಕನ್ನಡ ಅವ್ರಿಗೆ ಮಾಡಿದ್ರೆ ಸ್ಪೆಸಿಫಿಕ್ ಅವ್ರಿಗೆ ಇಷ್ಟು ಕೋಟ ರಿಸರ್ವೇಶನ್ಸ್ ಆ ಥರ ಮಾಡಿದ್ರೆ ಸ್ವಲ್ಪ ಬೆಳೆಸ್ಲಿಕ್ಕಾಗುತ್ತೆ. ಇಲ್ಲ ಕನ್ನಡ ಬೆಳೆಸೋದ್ರಿಂದನೂ ಅದರಿಂದ ಹೇಗೆ ಉದ್ಯೋಗ ಪಡಬೇಕು ಅಂತನೂ ಸ್ವಲ್ಪ ಗೌರ್ಮೆಂಟ್ ಅವರು ಸ್ವಲ್ಪ ಯೋಚನೆ ಮಾಡಿ ಎಲ್ಲ ಮಾಡಬೇಕು ಅಂತ ನನ್ನ.